ಆಯ್ತಪ್ಪ, ನೀನು ಮಾಂಸ ತಿಂದೋಗಿದ್ದು ಅದು ಅಪರಾಧ, ಅಪರಾಧ, ಅಪರಾಧ. ಅದಕ್ಕೆ ಶಿಕ್ಷೆ ಆಗಲೇಬೇಕು. ನಿಮ್ಮ ಮನೆ ಹಾಳಾಗಿ ಹೋಗ್ಲೇಬೇಕು.
ಇದು ಟ್ರೈನಾಗ ಬರ್ತಾಯ್ತಾ, ಏರೋಪ್ಲೇನಾಗ ಬರ್ತಾಯ್ತಾ?
ಓ ಹಂಗ, ಆಯ್ತು ಬಿಡು.
ಮತ್ತೆ ಅಲ್ಲ, ಅವೇನೋ ಯಾರೋ ಹಿರಿಕರನ್ನ ಕೇಳ್ಬೇಕು, ಕೇಳ್ಬಿಟ್ಟು ಆಮೇಲೆ ಅಲ್ವರ ಸ್ವಾಮಿ ಪ್ರಸಾದ ತಿಂದಿತ್ತು.
ಹೌದಾ?
ಹಾ.
ಒಂದು ಮುತ್ತಿನ ಕಥೆಯ ಹೇಳಿತು. ಆ ಕಥೆಯಲ್ಲಿದ್ದ ರಾಜನಂಗೆ.
ತಾಯಿನ ಚಿಕ್ಕರಿಗೆ ಬಿಸಿಲು ಹೊಡಿತಾ ಐತೆ ಮಟ್ ಮಟ್ ಮಧ್ಯಾಹ್ನ, ಏನ್ ಮಾಡಪ್ಪ ಇವಾಗ್ಲೂ ಸ್ವಾಮಿ ತಾಯಿ. ಇದು ಗಾಡಿ ರಿಪೇರಿ ಮಾಡಿಸ್ತಾ ಇದ್ದೀವಿ ಇಲ್ಲಿ ಭೀಮಸಾಗರದಾಗೆ.
ಕಂದ, ನಾನು ನಿಂಗೆ ಹೇಳಿಲ್ವ ನಾವು ಕಷ್ಟದ ಮೇಲೆ ಕಷ್ಟ ಕೊಡ್ತೀನಿ ಅಂತ.
ಓ. ತುಲ್ ಕೊಟ್ಬಿಡು. ಏನ್ ಮಾಡಿದೀನಿ ಸ್ವಾಮಿ? ಕಷ್ಟದ ಮೇಲೆ ಕಷ್ಟ, ಕಷ್ಟದ ಮೇಲೆ ಕಷ್ಟ ಕೊಡ ಅಂತ ಯಾರ್ದಾನ ಇದು ಆಸ್ತಿ ಬಗ್ಗೆ ಬರ್ಸ್ಕೊಂಡಿದ್ದೀನಿ.
ಹೈ, ಮುಚ್ಚು ಮೈ ಮಧಾಂಧ. ಹಲೋ.
ಹಲೋ.
ಕಂದ.
ಹಲೋ.
ಕಂದ.
ಹಾ.
ನಂಜನಗೂಡಿಗೆ ಮಟನ್ ಚಿಕನ್ ತಿಂದೋಗಿ ತಪ್ಪಲ್ವನೋ?
ಅಯ್ಯೋ, ಇದು 100 ಸಲ ಅದನ್ನ ಹೇಳಿನಪ್ಪ ಇವ್ ನನ್ ಮಗ.
ಆ?
ತಿಂದು ಪೂಜ್ಗೋ ಇಲ್ಲ, ಊಟ ಮಾಡ್ಕೊಂಡು ನಮ್ಮನೆಗೆ ಗಂಜಿ ಹಾಕೊಂಡು ಹೋಗಿದ್ದು. ಒಂದ್ ರಾತ್ರಿ ಅಲ್ಲೇ ಮಲ್ಕೊಂಡು ಸೊಳೆಗೆ ವಚನ ಸ್ನಾನ ಮಾಡ್ಕೊಂಡು ಬಾತ್ರೂಮ್ ಹೋಗ್ದಂಗ್ ಹೋಗಿದ್ದೆ.
ಆಯ್ತಪ್ಪ, ನೀನು ಮಾಂಸ ತಿಂದೋಗಿದ್ದು ಅದು ಅಪರಾಧ, ಅಪರಾಧ, ಅಪರಾಧ. ಅದಕ್ಕೆ ಶಿಕ್ಷೆ ಆಗಲೇಬೇಕು. ನಿಮ್ಮ ಮನೆ ಹಾಳಾಗಿ ಹೋಗ್ಲೇಬೇಕು. ಹಲೋ.
ಹಲೋ.
ಕಂದ.
ಹೇಳಿ ಸರ್.
ಆ?
ಹೇಳಿ.
ಅದಕ್ಕೆ ಶಿಕ್ಷೆ ಆಗಲೇಬೇಕು. ನೀನು ಮಟನ್ ತಿಂದು ನಂಜುಂಡೇಶ್ವರಂಗೆ ಹೋಗಿದ್ದಲ್ಲ, ನಿಂಗಿನ್ನೂ ಕಷ್ಟದ ಮೇಲೆ ಕಷ್ಟ ಬರ್ತಾನೆ ಇರುತ್ತೆ.
ಹಾ. ಹಾ, ಬರ್ತಾ ಇರ್ತದಾ?
ಹಾಂ.
ಇದು ಟ್ರೈನಾಗ ಬರ್ತಾಯ್ತಾ, ಏರೋಪ್ಲೇನಾಗ ಬರ್ತಾಯ್ತಾ?
ಓ ಹಂಗ, ಆಯ್ತು ಬಿಡು.
ಮತ್ತೆ ಅಲ್ಲ, ಅವೇನೋ ಯಾರೋ ಹಿರಿಕರನ್ನ ಕೇಳ್ಬೇಕು, ಕೇಳ್ಬಿಟ್ಟು ಆಮೇಲೆ ಅಲ್ವರ ಸ್ವಾಮಿ ಪ್ರಸಾದ ತಿಂದಿತ್ತು.
ಹೌದಾ?
ಹಾ.
ಓ ಹಾಂ.
ಇದು ಹಿಂಗೆಲ್ಲ ಈ ನನ್ನ ಮಗನೇ ಒಂದ್ ಗಾಡಿ ಊಸ್ಬಿಡ್ತಾನೆ ಒಂದ್ ತಾಯಿನ ಹಾಕ್ಯಾಯ ಅಂತಂದ್ರೆ ನಮ್ಗೆ ಹಾಕ್ಬೇಕು.
ಕಂದ, ಏನು?
ಇವಾಗ ಆಯ್ತು ತಪ್ಪು ಕೇಳ್ಕೊಂಬತ್ತೀವಿ ಹೋಗಿ.
ಯಾವಾಗ?
ಸೋಮವಾರ.
ಸೋಮವಾರ. ನಿನ್ನ ಹೆಂಡ್ತಿಗೂ ನಿನಗೂ ದಾಂಪತ್ಯ ಹೆಂಗಾಯ್ತು?
ಇದು ಏನು ಇಲ್ರ, ಅಷ್ಟೇ ಅಷ್ಟೇ. ಬಂದಿದ್ದೀರ ನೀವಿನ್ನ?
ಆ? ಏನಪ್ಪ?
ಏನೂ ಇಲ್ಲ.
ಏನು ಅಂದೆ?
ಇಲ್ಲಿ ಯಾರೋ ಬರ್ತೀರಾ ಅಂತ ಅಂತ ಅಂದೆ.
ಹಾಂ, ಎಲ್ಲಿಗೆ?
ಊರಿಗೆ, ನಮ್ಮೂರಿಗೆ ಹೋಗಕ್ಕೆ.
ಹಾಂ.
ಬರ್ಲಾ?
ಒಳ್ಳೆ ಸ್ವಾಮಿ, ಒಳ್ಳೇದು.
ನೀನ್ ಬತ್ತೀಯ ದೇವಸ್ಥಾನಕ್ಕೆ? ಯಾವಾಗ ಹೋಗಿ ಬತ್ತೀಯ?
ನಾವು ಸೋಮವಾರ ಹೋಗ್ತೀವಿ ಸ್ವಾಮಿ.
ಯಾರ್ಯಾರು?
ನಾವಿನ್ನ ಮಾತಾಡಿ ಹೋಗ್ತೀವಿ ಸ್ವಾಮಿ.
ಹೌದಾ?
ಓ
ಹೋಗ್ಬಿಟ್ ಬಾ, ದೇವ್ರ ಒಳ್ಳೇದ್ ಮಾಡ್ಲಿ ಕಂದ.
ಓ
ನಿನ್ಗೆ ಎಷ್ಟು ಜನ ಕಾಸು ಕೊಟ್ಟಿಲ್ಲ ಈ ನಡುವೆ?
ಹಾ ನಮ್ಮ ತಿರ್ಗಾ ಊರ್ದು ಬೆಂಕಿ ಆಗ್ತಾ ಐತೆ, ಅದಕ್ಕೆ ತಿರ್ಗಾ ಸೀಮಣ್ಣ ಬಿದ್ದು ಬೆಂಕಿ ಇಕ್ತ ನೀವು ತಾಯಿನ ಅಕ್ಕಾಯ.
ನೀನ್ ನಂಜನಗೂಡಿಗೆ ಹೋಗಿ ಬಂದ್ಮೇಲೆ ಎಷ್ಟು ಜನ ಕಾಸು ನಾನು ಕೊಡಲ್ಲ ಈಗ, ನಾನು ಅಂತ ಇದ್ದಾಗ ಕೊಡ್ತೀನಿ ಹೋಗು ಅಂತ ಅಂದ್ರು ಹೇಳು.
ಓ ಅವರೇ ನಂಬಿಲ್ಲ, ಅವ್ರ ಮನೆಯವ್ರು ಬೈದ್ ಕಳ್ಸಿರು.
ಏನಂತ?
ನಮ್ಗೆ ಕೇಳಿ ಹೇಳಿ ಕೊಟ್ಟಿದ್ರ, ಎಲ್ಲಿ ವ್ಯವಹಾರ ಮಾಡಿದ್ರ ಅಲ್ಲಿಗೆ ಅಲ್ಲೇ ಇಸ್ಕೊಂಡು ಮನೆ ತಗ ಬಂದ್ಗಿಂದಿರ ಅಂತ.
ನೀನು ಮಟನ್ ಚಿಕನ್ ತಿಂದೋಗಿದ್ದ ನಂಜುಂಡೇಶ್ವರಂಗೆ
ಹಾ ಓ ಇವ್ರು ಇಲ್ಲಿ 960 ಸಲ ಹೇಳಿನಲ್ಲ ಇವ್ ತಾಯಿನ ಅಕ್ಕಾಯ.
ಕಂದ.
ಓ
ನೀನು ಚಿಕನ್ ತಿಂದೋಗಿದ್ದಲ್ಲ ನಂಜುಂಡೇಶ್ವರಂಗೆ.
ಅಯ್ಯೋ ಇವನ್ ತಾಯಿನ ಅಕ್ಕಾಯ ಹೋಗಪ್ಪ. ಓ ಸರಿ ಮಾಡ್ತೀನಿ ನಾನು.
ಏಯ್, ಒಂದ್ ನಿಮಿಷ.